ಕೇಂದ್ರದಲ್ಲಿ ಅಧಿಕಾರವನ್ನು ನಡೆಸ್ತಾ ಇರುವಂತಹ BJP ಸರ್ಕಾರ ಜನವಿರೋಧಿಯಾಗಿದ್ದು, ಸರ್ವಾಧಿಕಾರಿ ಧೋರಣೆಯ ಮೂಲಕ ಅನೇಕ ಜನವಿರೋಧಿ ನೀತಿಗಳನ್ನು ತಂದು ಜನರಿಗೆ ಸಂಕಷ್ಟವನ್ನು ನೀಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಜನ BJP ಯನ್ನು ಸೋಲಿಸಿ INDIA ಕೂಟಕ್ಕೆ ಬೆಂಬಲವನ್ನು ನೀಡಲಿದ್ದಾರೆ. INDIA ಕೂಟ ಅಧಿಕಾರಕ್ಕೆ ಬರಲಿದೆ ಎಂದು ಕಾಂಗ್ರೆಸ್ನ ಹಿರಿಯ ನಾಯಕ ಬಿ ಕೆ ಹರಿಪ್ರಸಾದ್ ಅವರು Janashakthi Media ಗೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆಯ ಪ್ರಚಾರ ಪ್ರಾರಂಭ ಆಗಿದೆ ಮತ್ತು ಹಲವಾರು ಸೀಟ್ಗಳ ಹಂಚಿಕೆಯೂ ಸಹ ಭಾಗಶಃ ಮುಕ್ತಾಯವಾಗಿದೆ. ಎಲ್ಲ ಪಕ್ಷಗಳು ಸಹ ಚುನಾವಣೆಯ ಪ್ರಚಾರದಲ್ಲಿ ಪಾಲ್ ಶುರು ಪ್ರಾರಂಭ ಮಾಡಿದ್ದಾರೆ. ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಲೋಕಸಭಾ ಚುನಾವಣೆಯ ಮುಂದಿರ್ತಕ್ಕಂಥದ್ದು ಹಲವಾರು ವಿಚಾರಗಳನ್ನು ನಾವು ನೋಡಿದಾಗ ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಯಾವ ಸ್ಥಿತಿಯಲ್ಲಿ ಹತ್ತು ವರ್ಷಗಳ ಕಾಲ ನರೇಂದ್ರ ಮೋದಿ ಅವರ ಸರ್ಕಾರ ಜನಸಾಮಾನ್ಯರಿಗೆ ಅನುಕೂಲಗಳನ್ನು ಮಾಡಿಕೊಟ್ಟಿದೆ ಅಂತ ನೋಡಿದಾಗ, ಈ ಒಂದು ರಿಪೋರ್ಟ್ ಕಾರ್ಡನ್ನು ನೋಡಿದಾಗ ನಮಗೆ ಭಾಳ ಸ್ಪಷ್ಟವಾಗಿ ಅನಿಸುತ್ತೆ, ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ವಿಫಲವಾಗಿದೆ ಅಂತ ಹೇಳಿ. ನಾವು ಮೂಲಭೂತವಾಗಿ ದೊರಕಬೇಕಾದಂಥ ಸವಲತ್ತುಗಳು, ಸೌಲಭ್ಯಗಳು, ಸರ್ಕಾರದ ಜವಾಬ್ದಾರಿ ಏನಿತ್ತು ಅದರಲ್ಲಿ ಎಲ್ಲೋ ಒಂದು ಕಡೆ ತಪ್ಪು ಹೆಜ್ಜೆ ಹಾಕಿರ್ತಕ್ಕಂಥ ನಾವು ನೋಡಿದ್ದೀವಿ. ಅದು ರೈತರ ಸಮಸ್ಯೆ ಇರ್ಬೋದು, ಕಾರ್ಮಿಕರ ಸಮಸ್ಯೆ ಇರ್ಬೋದು, ಮಹಿಳೆಯರ ಸಮಸ್ಯೆ ಇರ್ಬೋದು, ವಿದ್ಯಾರ್ಥಿಗಳ ಸಮಸ್ಯೆ ಇರ್ಬೋದು, ಯುವಕರಿಗೆ ಉದ್ಯೋಗ ಕೊಡಿಸ್ತಕ್ಕಂಥ ಸಮಸ್ಯೆಗಳಿರ್ಬೋದು. ಇವೆಲ್ಲವೂ ಸಹ ಮೂಲಭೂತವಾದ ಜವಾಬ್ದಾರಿ ಸಂವಿಧಾನದಲ್ಲಿ. ಇದಕ್ಕೆ ಯಾವ ರೀತಿ ಭಾರತೀಯ ಜನತಾ ಪಾರ್ಟಿಯವರು ಸ್ಪಂದಿಸಿದ್ದಾರೆ ಅಂತ ಅಂತ ನೋಡೋಕ್ಕೆ ಹೋದಾಗ ಎಲ್ಲೂ ಸಹ ಒಂದು ಸ್ಪಷ್ಟವಾದ ಕಾರ್ಯಕ್ರಮಗಳು ಜನಸಾಮಾನ್ಯರಿಗೆ ಸಿಗ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಇದ್ದಾಗ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ನೇತೃತ್ವದಲ್ಲಿ ಪಂಚವಾರ್ಷಿಕ ಯೋಜನೆಯ ಮೂಲಕ ಹಲವಾರು ಕಾರ್ಯಕ್ರಮಗಳನ್ನು ಇಡೀ ದೇಶದಲ್ಲಿರ್ತಕ್ಕಂಥ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇತ್ತು. ಪಂಚವಾರ್ಷಿಕ ಯೋಜನೆ ಸರಿ ಇಲ್ಲ ಅಂತೇಳಿ ಇವರು ಪ್ಲ್ಯಾನಿಂಗ್ ಕಮಿಷನ್ನ ತೆಗೆದು ನೀತಿ ಆಯೋಗ ಅಂತ ಮಾಡಿ ಯಾವ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ ಅನ್ನೋದು ಸಹ ಸ್ಪಷ್ಟವಾಗಿ ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ವಿದೇಶಾಂಗ ನೀತಿಯಲ್ಲೂ ಸಹ ನಾವು ಸಂಪೂರ್ಣವಾಗಿ ವಿಫಲವಾಗಿರ್ತಕ್ಕಂಥದ್ದು. ನಾವು ನಮ್ಮ ನೆರೆಹೊರೆ ರಾಷ್ಟ್ರದಲ್ಲಿ ಆಗ್ತಕ್ಕಂಥ ಘಟನೆಗಳು ನೋಡಿದಾಗ ಭಾರತ ದೇಶ ಈ ಒಂದು ಪ್ರಾಂತ್ಯದಲ್ಲಿ ಬಲಿಷ್ಠ ದೇಶ ಆಗಿರ್ತಕ್ಕಂಥ ಒಂದು ಹೆಸರು ಗಳಿಸಿದಂಥ ಭಾರತ ದೇಶ ಇಷ್ಟೊಂದು ದುರ್ಬಲ ಆಗಿದೆ ಅನ್ನೋ ಮಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಮಾಡಿರ್ತಕ್ಕಂಥದ್ದು. ಮಾಲ್ಡೀವ್ಸ್ ಅನ್ನೋ ರಾಜ್ಯದವರು ರಾಷ್ಟ್ರ ರಾಷ್ಟ್ರದವರು ಸಹ ನಮ್ಮ ವಿರುದ್ಧ ಮಾತಾಡೋ ಸ್ಥಿತಿಗೆ ಬಂದಿದ್ದಾರೆ. ವಿದೇಶಾಂಗ ನೀತಿಯಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ರೈತರು ಸುಮಾರು ಒಂದು ವರ್ಷಗಳ ಕಾಲ ದೆಹಲಿಯ ಗಡಿ ಭಾಗದಲ್ಲಿ ಪ್ರತಿಭಟನೆ ಮಾಡಿ ಸುಮಾರು ಎಂಟುನೂರು ಜನ ಪ್ರಾಣ ಕಳ್ಕೊಂಡ್ರೂ ಸಹ ರೈತರ ಬಗ್ಗೆ ಅವರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ.
ಖಾಸಗೀಕರಣ ಮಾಡಿ ಏನು ನಾವು ಸಾರ್ವಜನಿಕ ಉದ್ಯಮಗಳಿತ್ತು ಅದನ್ನು ಖಾಸಗೀಕರಣ ಮಾಡಿ ಲಕ್ಷಾಂತರ ಜನ ಉದ್ಯೋಗ ಕಳ್ಕೊಂಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇವರು ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದವರು ಹತ್ತು ವರ್ಷಕ್ಕೆ ಇಪ್ಪತ್ತು ಕೋಟಿ ಉದ್ಯೋಗ ಕೊಡಬೇಕಾಗಿತ್ತು. ಇಲ್ಲಿ ತನಕ ಅಂಶ ಅಕ್ಕಿ ಅಂಕಿ ಅಂಶಗಳು ನೋಡಿದಾಗ ನಲವತ್ತು ಲಕ್ಷ ಉದ್ಯೋಗವೂ ಸಹ ಸೃಷ್ಟಿ ಮಾಡೋಕ್ಕೆ ಇವ್ರ ಕೈಲಿ ಆಗಿಲ್ಲ. ವಿದ್ಯಾರ್ಥಿಗಳಿಗೆ ಮೊದಲು ನಾವೆಲ್ಲರೂ ಸಹ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಸಹಾಯ ಮಾಡ್ತಕ್ಕಂಥ ಬ್ಯಾಂಕ್ ಸಾಲವೂ ಸಹ ದೊರಕ್ತಾ ಇತ್ತು. ಆ ಬ್ಯಾಂಕ್ ಸಾಲವನ್ನು ಸಹ ನಿಲ್ಲಿಸಿದ್ದಾರೆ. ಮತ್ತು ವಿದ್ಯಾರ್ಥಿಗಳು ಮೊಟ್ಟ ಮೊದಲನೇ ಬಾರಿಗೆ ನಿರುದ್ಯೋಗ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಎಲ್ಲಕ್ಕೂ ಸಹ ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಕ್ಕಂಥದ್ದು ಕಾಣುತ್ತಾ ಇಲ್ಲ. ಕೇವಲ ಪ್ರತಿಯೊಂದು ವಿಚಾರದಲ್ಲೂ ಸಹ ಧರ್ಮಾಧಾರಿತ ರಾಜಕಾರಣ ಮಾಡಿಕೊಂಡು ಜನರನ್ನು ತಪ್ಪು ದಾರಿಗೆ ಎಳ್ಕೊಂಡು ನೈಜವಾದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡದೆ ತಪ್ಪು ದಾರಿಗೆ ಎಳ್ಕೊಂಡು ಹೋಗ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯವರು ಮಾಡಿದ್ದಾರೆ. ಒಂದು ಹಂತದವರೆಗೂ ಸಹ ಜನಗಳನ್ನ ನಂಬಿಸ್ಲಿಕ್ಕೆ ಇವರು ಸಫಲ ಸಫಲರಾಗಿದ್ದರು. ಆದರೆ ಈಗ ಅದನ್ನು ಜನ ನಂಬಲಿಕ್ಕೆ ತಯಾರಿಲ್ಲ. ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಇವರು ನಮ್ಮನ್ನು ತಪ್ಪು ದಾರಿ ತಪ್ಪು ದಾರಿ ಎಳಿತಾ ಇದ್ದಾರೆ ಅಂತೇಳಿ ಜನಸಾಮಾನ್ಯರಿಗೆ ಬಂದಿದೆ. ಆದ್ದರಿಂದ ಈ ಒಂದು ಚುನಾವಣೆ ಭಾಳ ಭಾರತ ದೇಶ ಒಂದು ಕವಲು ದಾರಿಯಲ್ಲಿ ನಿಂತಿರ್ತಕ್ಕಂಥದ್ದು. ಒಂದ ಶಾಂತಿ, ನೆಮ್ಮದಿ, ಸೌಹಾರ್ದತೆಯಿಂದ ಬಾಳ್ತಕ್ಕಂಥ ಮಹಾತ್ಮ ಗಾಂಧಿಯವರ ತತ್ವ ಸಿದ್ಧಾಂತದಲ್ಲಿ ರಾಷ್ಟ್ರ ಮುನ್ನಡಿಬೇಕಾ, ಸರ್ವಧರ್ಮ ಸಮಭಾವ ಅಂತೇಳಿ. ಇಲ್ಲಾಂದರೆ ಮಹಾತ್ಮ ಗಾಂಧಿಯನ್ನು ಕೊಂದಂಥ ಗೋಡ್ಸೆ ಅವರ ಸಿದ್ಧಾಂತದಲ್ಲಿ, ಅಂದರೆ ಅಹಿಂಸೆ, ಸುಳ್ಳು ಮತ್ತು ಸಂವಿಧಾನದ ವಿರೋಧಿಗಳಿರ್ತಕ್ಕಂಥದ್ದು ಇವರ ದೆಸೆಯಲ್ಲಿ ನಡಿಬೇಕಾದ ಆಗಬೇಕಾಗ ಇದೆಯಾ ಅಂತೇಳಿ ನೋಡ್ತಾ ಇರ್ತಕ್ಕಂಥ ವಿಚಾರ ಇದೆ. ಮುಖ್ಯವಾಗಿ ತಾವೊಂದು ಗುಪ್ತ ಕಾರ್ಯಸೂಚಿಯನ್ನು ನೋಡಿದಾಗ ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. One election one nation one election ಅಂತ ಹೇಳಿ ಮಾಜಿ ರಾಷ್ಟ್ರಪತಿ ಮೊಟ್ಟ ಮೊದಲನೇ ಬಾರಿಗೆ ರಾಷ್ಟ್ರಪತಿ ಸ್ಥಾನವನ್ನು ಕೆಳಮಟ್ಟಕ್ಕೆ ತಂದಿರ್ತಕ್ಕಂಥದ್ದು ಕೀರ್ತಿ ಕೂಡ ಅಪಕೀರ್ತಿಗೆ ಇವರು ಒಳಗಾಗಿದ್ದಾರೆ. ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ಅವ್ರನ್ನ ಮುಂದಿಟ್ಕೊಂಡು ಒನ್ ನೇಷನ್ ಒನ್ ಎಲೆಕ್ಷನ್ ಕೂಡ ಅದನ್ನು ವರದಿಯನ್ನು ಸಹ ಮಾಡಿ ದೇಶದಲ್ಲಿ ಮುಂದೆ ಯಾವುದೇ ಚುನಾವಣೆಗಳು ಬರದೇ ಇರೋ ರೀತಿಯಲ್ಲಿ ಮಾಡತಕ್ಕಂಥ ಹುನ್ನಾರವೂ ಸಹ ನಡೀತಾ ಇದೆ. ಅದೇ ರೀತಿ ಒನ್ ನೇಷನ್ ಒನ್ ರಿಲಿಜನ್ ಅಂತಲೂ ಮಾಡಲಿಕ್ಕೂ ಪ್ರಯತ್ನ ಮಾಡ್ತಾರೆ ಅಂಥ ಜನ ಇವರು. ಆದ್ದರಿಂದ ಸಂವಿಧಾನ ವಿರೋಧಿಗಳು, ಪ್ರಜಾಪ್ರಭುತ್ವದ ವಿರೋಧಿಗಳು, ಜಾತ್ಯತೀತ ತತ್ವದ ವಿರೋಧಿಗಳು, ಜನಸಾಮಾನ್ಯರು ಇದು ಅರ್ಥ ಆಗ್ತಾ ಇದೆ. ಆದ್ದರಿಂದ ನಮ್ಮ ಏನು ಸ್ವತಂತ್ರ ಹೋರಾಟದ ನಮ್ಮ ಪೂರ್ವಜರು ಎಲ್ಲ ತ್ಯಾಗ ಬಲಿದಾನವನ್ನು ಮಾಡಿ ನಮಗೆ ಸ್ವತಂತ್ರವನ್ನು, ಸಂವಿಧಾನವನ್ನು, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಕಾಪಾಡ್ತಕ್ಕಂಥ ಕೆಲಸ ಭಾಳ ಮುಖ್ಯವಾಗಿ ಮಾತು ಮಾಡಬೇಕಾಗಿದೆ ವಿನಃ ಬಾಕಿ ಎಲ್ಲ ವಿಚಾರಗಳು ಸಹ ಅದು ಗೌಣ್ಯವಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಆದ್ದರಿಂದ ನನ್ನ ನಂಬಿಕೆ ಏನು ಅಂದರೆ, ಈ ಇತ್ತೀಚೆಗೆ ನಡೆದಿರ್ತಕ್ಕಂಥ ಒಂದು ಏನು ಸರ್ವೆ ನೋಡಿದಾಗ ಭಾರತೀಯ ಜನತಾ ಪಾರ್ಟಿಯವರು ಭಾಳಷ್ಟು ಕ ಸೀಟ್ಗಳಲ್ಲಿ ಸೋಲೋ ಪ್ರಸಂಗ ನಾವು ನೋಡ್ತಾ ಇದ್ವಿ. ಆದ್ದರಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ INDIA ಒಕ್ಕೂಟದಲ್ಲಿರ್ತಕ್ಕಂಥ ಎಲ್ಲ ಪಕ್ಷದವರು ಸಹ ಒಕ್ಕರ್ಲಿಂದ ಅವ್ರದ್ದೇನೇ ಭಿನ್ನಾಭಿಪ್ರಾಯಗಳಿದ್ರೂ ಸಹ ಮ ಮತಭೇದವಿದೆ, ಎಲ್ಲೂ ಸಹ ಮನಭೇದ ಇಲ್ಲ. ಎಲ್ಲರೂ ಸಹ ಒಂದಾಗಿ ಭಾರತೀಯ ಜನತಾ ಪಾರ್ಟಿ ಸೋಲಿಸಬೇಕು ಅಂತೇಳಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಗೆ ಸೋಲು ಖಚಿತ. ಆದ್ದರಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಂದು ಜಾತ್ಯತೀತ ಮತ್ತು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಅಡಿಯಲ್ಲಿ ಒಳ್ಳೆ ಸರ್ಕಾರ ರಚನೆ ಆಗುತ್ತೆ ಅನ್ನೋ ನಂಬಿಕೆ ನನ್ನಲ್ಲಿದೆ.